ಎಲ್ಲರಿಗೂ ನಮಸ್ಕಾರ. ಮಳೆಗಾಲದ ಸಮಯ, ಗುಡುಗು ಮಿಂಚು ಸಿಡಿಲು ಸಹಜ ಮತ್ತು ಪ್ರಕೃತಿಯ ನಿಯಮ. ಆದಷ್ಟು ಮುಂಜಾಗ್ರತೆ ವಹಿಸಿ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ರೈತರು ಹೊಲದಲ್ಲಿ ಕೆಲಸ ಮಾಡುವವರು, ಹಾಗೆಯೇ ರಸ್ತೆ ಬದಿಯಲ್ಲಿ ಹೋಗುವಾಗ ಗಿಡದ ಕೆಳಗೆ ನಿಂತುಕೊಳ್ಳುವವರು ಎಚ್ಚರಿಕೆ ವಹಿಸೋಣ. ವಿಪತ್ತು ನಿರ್ವಹಣಾ ಸರ್ಕಾರದ ಈ ಮಾರ್ಗಸೂಚನೆ ಪಾಲಿಸೋಣ, ನಮ್ಮ ಜೀವ ಉಳಿಸಿಕೊಳ್ಳೋಣ. ಹಾಗೆ ಇನ್ನೂ ಬೇರೆ ಗ್ರೂಪ್ಗಳಿಗೂ ಕೂಡ ಈ ವಿಡಿಯೋ ಸೆಂಡ್ ಮಾಡಿ. ನಮಸ್ಕಾರ.
ಇಂಥ ಹವಾಮಾನದಲ್ಲಿ ಹೊಲದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಆಕಾಶದಲ್ಲಿ ನೋಡಿದ್ರೆ ಗುಡುಗು ಮಿಂಚು ಬರ್ತಾ ಇದೆ.
ಏ ಮಕ್ಕಳೇ, ಈಗ ಸಿಡಿಲು ಹೊಡಿತಾ ಇದೆ, ಏನ್ ಮಾಡ್ತಾ ಇದ್ದೀರಾ?
ಶ್ಯಾಮ್ಲಾಲ್ ಕಾಕ ಮರದ ಆಶ್ರಯ ತಗೊಂಡ್ರು. ಗಿಡದ ಮೇಲೆ ಮಿಂಚು ಬಿದ್ರೆ ನೀವು ಗಾಯಗೊಳ್ತೀರಾ.
ತಲೆಮರೆಸಿಕೊಳ್ಳಲು ಜಾಗ ಸಿಗದಿದ್ರೆ ಏನ್ ಮಾಡ್ಬೇಕು?
ತಲೆಮರೆಸಿಕೊಳ್ಳಲು ಗಟ್ಟಿ ಮುಟ್ಟಾದ ಜಾಗ ಹುಡುಕಿ. ಏನು ಸಿಗದಿದ್ರೆ ಏನ್ ಮಾಡ್ತೀರಾ? ಆಗ ಕುಕ್ಕರ ಕೂಡಿ, ಕುಕ್ಕರ ಕೂಡಿ.
ಮಿಂಚಿನ ಶಬ್ದ ಕೇಳಿದ ತಕ್ಷಣ ಅಲ್ಲಿನ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಗಟ್ಟಿಮುಟ್ಟಾದ ಸ್ಥಳ ಸಿಗದಿದ್ದರೆ ಕಿವಿ ಹಿಡಿದು ಎರಡು ಪಾದದ ಹಿಮ್ಮಡಿ ಜೋಡಿಸಿ ಕುಳಿತುಕೊಳ್ಳಿ. ನೆನಪಿರಲಿ, ನೆಲದ ಮೇಲೆ ಎರಡು ಇಮ್ಮಡಿ ಜೋಡಿಸಿಕೊಂಡು ಕುಳಿತುಕೊಳ್ಳಿ. ಮಿಂಚಿನ ಅಪಾಯ ದೊಡ್ಡ ಮರ, ಲೈಟಿನ ಕಂಬ, ಮೊಬೈಲ್ ಟವರ್ ಹಾಗೂ ನೀರಿನಲ್ಲಿ ಅಧಿಕವಾಗಿರುತ್ತದೆ. ಆದ್ದರಿಂದ ಇಂಥ ಸಮಯದಲ್ಲಿ ಇವುಗಳಿಂದ ದೂರವಿರಿ. ತಯಾರಿಯಲ್ಲಿಯೇ ಜಾಣ್ಮೆ ಇದೆ. ಈ ಸಂದೇಶವನ್ನು ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಮತ್ತು ಬಳ್ಳಾರಿ ಜಿಲ್ಲಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರದಿಂದ ಸಾರ್ವಜನಿಕರ ಹಿತಕ್ಕಾಗಿ ಜಾರಿಗೊಳಿಸಲಾಗಿದೆ.